ಏನ್ ರೇಟಿಗೆ ಆಯ್ತಣ್ಣ ವ್ಯಾಪಾರ? ನೋಡ್ರಿ ಬಹಳ ಚೆನ್ನಾಗೈತೆ. ಏನ್ರಿ ಯಾಕ್ರೋ ಹೇಳ್ರೋ ಅಣ್ಣ, ಏನ್ ರೇಟಿಗೆ ಐತಣ್ಣ?
ನಾವು 29,000 ಕೇಳ್ತಾ ಇದೀವಿ.
29,000 ಕೇಳ್ತಿದ್ರ?
ಅವರು 33,000 ಹೇಳ್ತಾರೆ.
33,000 ಹೇಳ್ತಿದಾರೆ ಹುಡುಗರು. ಏನ್ ಕಡ್ಡಿ ಮುರ್ದಂಗ ಇಲ್ಲ ಅಂತ ಇರಾ? ಚೆನ್ನಾಗಿದೆ. ಹಾ, ವಾರ ವಾರ ಬರ್ತೀನಿ. ಹಾ, ಎಷ್ಟಲ್ಲಿ ಮಾಡೈತಪ್ಪಿ? ನಾಲ್ಕಲ್ಲು. ನಾಲ್ಕಲ್ಲು.
ಬಾಕ್ರಿ ಎಲ್ಲ ಕಣ ತಮ್ಮ, ನೀ ಯಾಕೆ ಹಂಗೆ?
ಬರೇ 30,000 ರೂಪಾಯಿ. ಅಪ್ಪಿ ಯಾವ ಊರಪ್ಪಿ? ದುರ್ಗಾನೆ. ಕಣ ಆಡೈತಾ? ಆಡೈತೆ. ಹಾ ಹಾ, ಕಣ ಆಡೈತಂತ ನೋಡ್ರಿ, ಚೆನ್ನಾಗೈತೆ. ಚೆನ್ನಾಗ್ ಸಾಕಿರ ಕಣಪ್ಪಿ. ಯಾವ ಏರಿಯಾ ಅಪ್ಪಿ? ಹಾ, ಜೋಗಿಮಟ್ಟಿ ನೋಡಿದೀನಿ ಅನ್ಕಂಡೆ. ಜೋಗಿಮಟ್ಟಿ ರೋಡರ್ ನೋಡ್ರಿ, ಚೆನ್ನಾಗ್ ಸಾಕಿದಾರ ಹುಡುಗರು. 30,000 ರೂಪಾಯಿ ಹೇಳಿದ್ರಪ್ಪಿ? 33 ಹೇಳಿದ್ರಿ. ಹಾ, 33 ಹೇಳಿದ್ರಂತೆ. ಅವ್ರು ಎಷ್ಟು ಕೇಳಿದ್ರಪ್ಪಿ? 29 ಕೇಳಿದ್ರು. ಏನ್ ರೇಟಿ ಬಂದ್ರೆ ಬಿಟ್ಕೊಡ್ತೀರಪ್ಪಿ? 33,000. ಹುಡುಗರು ಕಡ್ಡಿ ಮುರ್ದಂಗೆ ಚೆನ್ನಾಗ್ ಸಾಕಿದಾರೆ.
ಯಾವ ಊರ್ದು? ಯಾವ ಊರ್ದು?
ಯಾಕೆ ಬಂದಿಲ್ಲ ಅಣ್ಣಾರು ಅಂತ.
ಏನ್ ರೇಟ್ ಅಣ್ಣ ಎರಡು?
55 ಹೇಳಿ ಅಣ್ಣ.
55,000 ರೂಪಾಯಿ. ಎಷ್ಟಲ್ಲಿ ಮಾಡಿದಾವೆ?
ಅಣ್ಣ ಎರಡೆರಡಲ್ಲ ಅಣ್ಣ.
ಎಲ್ಲ ಎರಡೆರಡಲ್ಲಾಗಿದಾವೆ. 55,000 ರೂಪಾಯಿ. ಲಾಸ್ಟ್ ಏನ್ ರೇಟಿಗೆ ಮಾಡ್ಕೊಡ್ತೀರಾ?
ಅಣ್ಣ ಬಂದ್ರೆ 45 ಬಿಡ್ತೇನೆ ಅಣ್ಣ.
45ಕ್ಕೆ ಬಿಡ್ತೀರಾ? ಅಣ್ಣ ಏನ್ ರೇಟ್ ಅಣ್ಣ ನಿಮ್ಮವು?
ನನ್ನ 35 ಹೇಳ್ತನಪ್ಪ.
35,000 ರೂಪಾಯಿ.
ಹೌದು, ಇವು ಒಂದು ಹಲ್ಲು ಹಾಕೈತೆ, ಇದು ಹಲ್ಲು ಹಾಕಿಲ್ಲ.
ಇವು ಎಷ್ಟಲ್ಲಿ ಮಾಡಿದಾವಣ್ಣ? ಇದು ವೈಟ್ ಅಲ್ಲ ಹಾಕೈತಾ?
ಹಾ, ಅದು ಹಾಕಿಲ್ಲ, ಇದು ಹಾಕೈತೆ.
ಇದು ಹಾಕೈತೆ.
ಹಾ,
ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀಯ ಅಣ್ಣ?
30 ಬಂದ್ರೆ ಕೊಟ್ಬಿಡ್ತೀನಿ.
30 ಬಂದ್ರೆ ಕೊಡ್ತೀರಾ? ಹಾ ಹಾ.
ಮರಿ ಚೆನ್ನಾಗಿದಾವಿಲ್ವಾ?
ಏ ಮರಿ ಚೆನ್ನಾಗಿದಾವೆ, ಇಬ್ಬರವು ಚೆನ್ನಾಗಿದಾವೆ. ಅಣ್ಣ ಏನ್ ರೇಟ್ ಅಣ್ಣ?
17.5 ಹೇಳಿದ್ವಿ ನೋಡಿ.
17,500. ಯಜಮಾನ್ರೆ ತಾಂಡಿದ್ದ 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 ಏನ್ ರೇಟಿಗೆ ತಾಂಡ್ರಿ?
ಅಣ್ಣ 24.
24,000 ತಾಂಡ್ರಾ? ಹಾ ಹಾ, ನೋಡಿ ಯಜಮಾನ್ರು 24,000 ರೂಪಾಯಿ ತಾಂಡ್ರಂತೆ. ಏನ್ ಹಬ್ಬಕ್ಕ?
ಹ್ಞೂ ಮರಮ್ಮ.
ಮಾರಮ್ಮ. ಹಾ ಹಾ.
ಹೆಚ್ಚಿಗಿರಲ್ಲ, ಅದು ಇರಲ್ಲ ಅಂತ ನೋಡಿ.
ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ ಟಗರು?
16,000.
16,000. ಅಲ್ಲಿ ಮಾಡೈತಾ? ಇನ್ನ ಇಲ್ಲ. 16,000 ರೂಪಾಯಿ ಹೇಳ್ತಾರೆ ನೋಡ್ರಿ ಟಗರು. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀಯ ಅಣ್ಣ? 15.
ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ ಸಿಂಗಲ್?
19,500 ಹೇಳೋಣ.
19,500. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀಯ ಅಣ್ಣ?
15, 15.5.
15, 15.5 ಬಂದ್ರೆ ಬಿಡ್ತೀಯ ನೋಡ್ರಿ. 19,000 ಹೇಳ್ತಾ ಇದಾರೆ. ಚೆನ್ನಾಗೈತೆ ಗಟ್ಟಿ. ಅಲ್ಲಿ ಮಾಡೈತಣ್ಣ?
ಹ್ಞೂ ಅಣ್ಣ, ಎರಡಲ್ಲ.
ಎರಡಲ್ಲಾಗೈತೆ, ಎರಡಲ್ಲಾಗೈತೆ.
19,500 ಹೇಳೋಣ. ಹಳ್ಳಿ ಕೊಡ್ರಿ.
ಏನ್ ರೇಟ್ ಹೇಳ್ತೀಯ ಅಣ್ಣ?
18,500.
18,500 ಒಂದು. ಚೆನ್ನಾಗಿದೆ ನೋಡ್ರಿ. ಸ್ವಲ್ಪ ಕಮ್ಮಿ ಇದೆಯಲ್ಲ ಅಣ್ಣ ವ್ಯಾಪಾರನು. 18,500 ರೂಪಾಯಿ ಒಂದು ಹೇಳ್ತಾರೆ. ಚೆನ್ನಾಗಿದಾವೆ, ನಾಲ್ಕು ಚೆನ್ನಾಗಿದಾವೆ. ಯಾವ ಇಂಜರಿ ಹಂಗಿಲ್ಲ, ತೆಗ್ದಾಕಂಗಿಲ್ಲ. ತಗೊಂಡು ಒಂದ್ ಸ್ವಲ್ಪ ದಿನ ಸಾಕ್ ಮಾಡ್ತೀನಿ ನಾನು. ಶ್ರಾವಣದವ್ರಿಗೆ ಕಮ್ಮಿ ರೇಟ್ ಅಂದ್ರೆ ಶ್ರಾವಣನೇ. ಎಷ್ಟಲ್ಲಿ ಮಾಡಿದವಣ ಎಲ್ಲ?
ಎರಡೆರಡಲ್ಲ.
ಎಲ್ಲ ಎರಡೆರಡಲ್ಲು. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ? 38 ಜೊತೆನಾ? ಜೊತೆ 38. ಅಲ್ಲಿ ಮಾಡಿಲ್ಲ ಇನ್ನ?
ಇಲ್ಲ,
ಇಲ್ಲ ಅಲ್ಲಿ ಮಾಡಿ. ಚೆನ್ನಾಗಿದೆ ನೋಡ್ರಿ ಮರಿ. 38,000 ರೂಪಾಯಿ ಜೊತೆ.
ಇವ್ರು ಕೇಳ್ತದಾರೆ.
ಏನ್ ರೇಟಿಗೆ ಕೇಳ್ತಾರ ಅಣ್ಣಾರು?
ಇಲ್ಲದಾರ ಅವ್ರಿಗೂ ನಮ್ಗೆ.
ಏನ್ ರೇಟ್ ಹೇಳಿದ್ರಿ ಅಣ್ಣ?
26,000.
26,000 ರೂಪಾಯಿ ಒಂದು. ಅಲ್ಲಿ ಮಾಡಿದವಣ ಎರಡೆರಡಲ್ಲ? ಇವರು ಅಷ್ಟು ವಾರ ವಾರ ತರ್ತಾರೆ ಮರಿ. ಎಲ್ಲ ಇಂಥವೇ ಹಾಕೊಂಬರೋದು. ಹೋದ ವಾರನು ಮಾಡಿದೀನಿ ನೋಡ್ರಿ ಇವ್ರದ್ದು. 26,000 ರೂಪಾಯಿ ಎರಡಿದಾವೆ. 52,000 ರೂಪಾಯಿ ಆಯ್ತು ಜೊತೆ.
ಏನ್ ರೇಟ್ ಹೇಳ್ತೀರಣ್ಣ? ಏ ಇರ್ಲಿ ಹೇಳಣ್ಣ. ಯಾ ಏಯ್
30,000 ಮೇಲೆ ಹೋಗ ಸರ್ಕಾರ ಮೇಲೆ.
30,000 ಮೇಲೆ, 30,000 ರೂಪಾಯಿ ಮೇಲೆ.
30,000 ತಗನಲ್ಲ.
ಹಾ, ಹೆಣ್ಣ ಗಂಡ ಇವು?
ಹೆಣ್ಣು.
ಗಂಡು.
ಹೆಣ್ಣು ಹೆಣ್ಣು.
ಹೆಣ್ಣೆ, ಹೆಣ್ಮರಿನಾ? ಹಾ ಹಾ, ಹೆಣ್ಮರಿ ಅಂತ ನೋಡ್ರಿ.
ಹೆಣ್ಮರಿ. 31, 32,000 ಹೋಗತ್ತೆ.
ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ ಈ ವಾರ?
4.5.
24.5. ಅಲ್ಲಿ ಮಾಡಿದವ ಅಣ್ಣ? ಇನ್ನು ಅಲ್ಲಿ ಮಾಡಿ 24.5 ಅಂತ ನೋಡ್ರಿ. 20,000 ರೂಪಾಯಿ ಹಿಂಗೆ ಕೇಳ್ತಿದ್ದಾರೆ. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ ಜೊತೆ?
65.
65,000 ರೂಪಾಯಿ ನೋಡ್ರಿ ಜೊತೆ ಅಣ್ಣಾರ್ದು. ಚೆನ್ನಾಗಿದಾವೆ ಎರಡು. ಒಂದು ಕೊಂಬು ಪೂರ್ತಿ ಇದೆ, ಒಂದು ಕೊಂಬಿಲ್ಲ. ಯಜಮಾನ್ರು ಬರೀ ಸಿಂಗಲ್ ಹಾಕೊಂಡ್ ಬಂದ್ಬಿಟ್ಟಿದ್ದಾರೆ. ಹಬ್ಬ ಆಗಿರೋದ್ರಿಂದ ಮಾರ್ಕೆಟ್ ಒಂದ್ ಸ್ವಲ್ಪ ಡೌನ್ ಐತೆ. ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ ಇದು?
18,500 ಹೇಳಿನಿ.
ಇದು 18,500. ಎಷ್ಟಲ್ಲಿ ಮಾಡೈತೆ?
ಹಾಂ, ಎರಡಲ್ಲ.
ಎರಡಲ್ಲ 18,500. ಮಾರ್ಕೆಟ್ ಡೌನ್ ಇದ್ದಂಗೆ ಐತಿ ಒಂದ್ ಸ್ವಲ್ಪ.
ಡೌನ್ ಆಯ್ತಣ್ಣ.
18,000 ರೂಪಾಯಿ.
ಪಟ್ಲಿ ಅಣ್ಣ ಅದು.
ಜೂಜಿಂದ ಆಡೈತಾ?
ಅಯ್ಯ, ಆರು ಕಡೆ ನೋಡೋಣ.
ಆರ್ ಕಡೆ ಹೊಡೆದೈತೆ. ಯಾವ ಊರಣ್ಣ?
ಮರಿ ಸುಸ್ತಾಯ್ತು ಇಲ್ಲೇ ಮೆದೇಳಿ.
ಮೆದಳ್ಳಿ. ಹಾ ಹಾ, ಆರ್ ಕಡೆ ಹೊಡೆದೈತೆ. 18,000 ರೂಪಾಯಿ ಹೇಳ್ತೀರಾ ಎರಡಲ್ಲು?
ಅಂದ್ರೆ ಒಂದ್ ಸ್ವಲ್ಪ ಹೊಡ್ತಾ ತಿನ್ನತ್ತೆ ಅಂತಂದು ಕಮ್ಮಿ ಹೇಳ್ತೇನೆ.
ಹಾ, ಹೊರ್ತ ತಿಂದೈತೆ ಅಂತ. ಲಾಸ್ಟ್ ಏನ್ ರೇಟಿಗೆ ಮಾಡ್ಕೊಡ್ತೀರಾ ಬಂದ್ರೆ?
ಹೆಚ್ಚು ಕಮ್ಮಿ ಒಂದು 500,000 ಹೆಚ್ಚು ಕಮ್ಮಿ ಕೊಡ್ತೀವಿ ಅಣ್ಣ.
ನೋಡಪ್ಪ, ಮೆದಳ್ಯಾಗ ಸಿಗ್ತಾರೆ ಅಣ್ಣಾರು, ದುರ್ಗದಾರ ಯಾರನ್ನ ನೋಡಾರ ನೋಡ್ಬೋದು. ಅಣ್ಣ ಏನ್ ರೇಟ್ ಅಣ್ಣ?
ಮಾಲೆ ಮೇಲೆ.
ಮಾಲಿನ ಮೇಲೆ. ಇದು ಏನ್ ರೇಟ್ ಐತಿ ಇದು?
ಹೌದು, ಅದೇ.
ಹಾ, 20,000 ರೂಪಾಯಿ.
ಅದು 20,000.
ಚೆನ್ನಾಗಿದೆ ಎಲ್ಲ ಗಟ್ಟಿ ಮರಿ, 4 ಮರಿ ಅಣ್ಣಂತಾಗ ಗಟ್ಟಿ ಮರಿನೇ ಇರೋದು. ಚೆನ್ನಾಗಿದೆ ನೋಡ್ರಿ. ಯಾರನ್ನ ತಾಣಾರಾದ್ರೆ ಶ್ರಾವಣ ಒಂದ್ ಸ್ವಲ್ಪ ರೇಟ್ ಕಮ್ಮಿ ಇದಾವೆ. ಆಮೇಲೆ ದಸರಾ ಬಂತಂದ್ರೆ ರೇಟ್ ಮಾತಾಡಕ್ಕಾಗಲ್ಲ.
ಏನ್ ರೇಟ್ ಹೇಳ್ತೀರಣ್ಣ? ಏನ್ ರೇಟ್ ಹೇಳ್ತೀರಾ?
25.
25,000 ರೂಪಾಯಿನ ಇದು? ಏಯ್ ನೋಡಿ ಹೇಳಣ್ಣ ಇದು.
ಯಾವುದು? ಇದು 15,000.
15,000 ನೋಡಲ್ಲಿ ನಗ್ತೇನು ಹುಡುಗ. ಆ ಅಣ್ಣನ ವ್ಯಾಪಾರ ನೋಡಿ. ಹೇಳು ಗುರು, ನೀನ್ ಹೇಳು ಗುರು, ರೇಟ್ ಏನ್ ರೇಟ್?
ನಂದೇ ಆಯ್ತಣ್ಣ 28,000 ಹೇಳ್ತೀನಿ.
28,000 ರೂಪಾಯಿ. ಎಷ್ಟಲ್ಲಿ ಮಾಡೈತಣ್ಣ?
ಈಗ ನಾಲ್ಕಲ್ಲಿ ಒಂದಲ್ಲಿ ಕಡಿಯುತ್ತಣ್ಣ.
ನಾಲ್ಕಲ್ಲಿ ಒಂದಲ್ಲಿ ಕೆಡವೈತೆ. ವ್ಯಾಪಾರ ಆಗ್ತಾ ಐತೆ. 25ರೊಳಗಿಲ್ಲ, 25,000 ಒಳಗ್ ಕೊಡಲ್ಲ ಅಂತ ನಮ್ಮ ಹುಡುಗ. ಎಲ್ಲ 25,000 ರೂಪಾಯಿ ಮೇಲೆ ಅಂತ ನೋಡ್ರಿ.
ಯಾರು ಕೊಡೋ ಸಾವ್ಕಾರ?
ಯಾರು ಕೊಡಲ್ಲ, ಅದು ಕರೆಕ್ಟೇ ಬಿಡು. ಏನ ಹಬ್ಬ ಅಂತ ಒಂದ್ 500,000 ಕಮ್ಮಿ ಇರ್ಬೋದು ಅಷ್ಟೇ ಹೊರತು 3-3 ಸಾವಿರ 2-2 ಸಾವಿರ ಗಟ್ಲೆ ಅಂದ್ರೆ ಯಾರು ಕಮ್ಮಿ ಕೊಡಲ್ಲ.
ನಾನು ಎಲ್ಲೋ
ಏನ್ ರೇಟ್ ಅಣ್ಣ ಈ ಟಗರ್ ಇದು?
25
25. ಎಷ್ಟಲ್ಲಿ ಮಾಡೈತೆ?
ಆರಲ್ಲ ಆಗತ್ತಣ್ಣ.
ಆರಲ್ಲು. ಅಣ್ಣ ಏನ್ ರೇಟ್ ಅಣ್ಣಯ್ಯ? ನಮ್ಮ ಅಣ್ಣಾರವು ನೋಡಿ ಹೇಳಣ್ಣಯ್ಯ, ನಾನು ನೋಡ್ದಷ್ಟಿಗೆ ಒಂದ್ 5-10 ಸಾವಿರ ಜಾಸ್ತಿ ಹೇಳ್ಬರ್ತದೆ ನೋಡು.
75,000. ಇನ್ನೂ ಒಂದು 5,000 ಕೊಡಿ, 80,000 ಕೊಡು.
80,000 ಅಂತೈತೆ. ಚೆನ್ನಾಗಿದಾವ ಎರಡು. ಏನ್ ರೇಟ್ ಅಣ್ಣಯ್ಯ ಜೊತೆ?
80,000.
ಏ ಇನ್ 5 ನಿಮಿಷ ಕೇಳಿದ್ರೆ 85 ಹೇಳ್ತೀನಿ ನೀನೀಗ.
ಅಷ್ಟೇ.
ಏನ್ ರೇಟ್ ಹೇಳ್ತೀಯ ಅಣ್ಣ ಸಿಂಗಲ್?
ಸಿಂಗಲ್ಲು 18,000 ಹೇಳಿನಿ.
ನೋಡ್ರಿ 18,000 ರೂಪಾಯಿ ಹೇಳಿದ್ರು. ಲಾಸ್ಟ್ ರೇಟ್ ಅಣ್ಣ?
ಲಾಸ್ಟ್ 17.5 ಬಂದ್ರೆ ಕೊಡ್ತೀನಿ.
ಚೆನ್ನಾಗೈತೆ.
ಅಣ್ಣ ಏನ್ ರೇಟ್ ಅಣ್ಣ ಸಿಂಗಲ್?
ಅದು 19.5 ಹೇಳ್ತೀನಿ.
ನೋಡ್ರಿ 19.5. ಎಲ್ಲ ಮಾರ್ಕೆಟ್ನಾಗ ಇರ್ತಾರ ಅಣ್ಣಾರು, ಒಂದ್ ಮಾರ್ಕೆಟ್ ಇಲ್ಲ ಅನ್ನಂಗಿಲ್ಲ. ಏನ್ ರೇಟ್ ಅಣ್ಣಯ್ಯ? 28. ಎಷ್ಟಲ್ಲಿ ಮಾಡೈತಣ್ಣ? ಎರಡಲ್ಲು. 28,000 ರೂಪಾಯಿ ಎರಡಲ್ಲು. ಏನ್ ರೇಟ್ ಅಣ್ಣ ಜೊತೆ?
35.
35,000 ರೂಪಾಯಿ ಜೊತೆ. ಅಲ್ಲಿ ಮಾಡೈತಾ ಇದು? ಎಷ್ಟಲ್ಲಿ ಮಾಡೈತೆ?
4 4.
ನಾಲ್ಕು ನಾಲ್ಕಲ್ಲು. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀಯ ಅಣ್ಣ? ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀಯ?
32.
32. ಅಣ್ಣ ಏನ್ ರೇಟ್ ಅಣ್ಣ ಇದು ಸಿಂಗಲ್ಲು?
21,000 ಹೇಳ್ತೀನಿ.
21,000 ರೂಪಾಯಿ. ಎಷ್ಟಲ್ಲಿ ಮಾಡೈತಣ್ಣ?
ಅಲ್ಲಿ ಮಾಡಿಲ್ಲ.
ಇನ್ನ ಅಲ್ಲಿ ಮಾಡಿಲ್ಲ. ಅವರೇಜ್ ಎಷ್ಟು ತಿಂಗ್ಳದ್ದು ಇರ್ಬೋದಣ್ಣ?
ಇದು ಒಂದು 12 ತಿಂಗಳು.
12 ತಿಂಗಳು. ಚೆನ್ನಾಗಿದೆ. ಮಕ ಲಕ್ಷಣ ನೋಡ್ರಿ ಹೆಂಗೈತೆ, ಚೆನ್ನಾಗಿದೆ. ಎಷ್ಟಂದ್ರಣ್ಣ?
21,000.
21,000 ರೂಪಾಯಿ. ಲಾಸ್ಟ್ ಏನ್ ರೇಟಿಗೆ ಮಾಡ್ಕೊಡ್ತೀಯ ಅಣ್ಣ ಬಂದ್ರೆ?
18.5 19,000.
18.5 19. ಹಬ್ಬ ಬಿಟ್ರೆ ಈ ರೇಟಿಗೆ ಸಿಗಲ್ಲ. ದಸರಾ ಟೈಮ್ನಾಗ ಇದು ಈ ರೇಟಿಗೆ ಸಿಗಲ್ಲ.
21,000 22,000.
ಹಾ ಅಣ್ಣ ಇವೆರಡು ಟಗರು ಏನ್ ರೇಟ್ ಹೇಳ್ತೀಯ ಅಣ್ಣ ಜೊತೆ?
ಜೊತೆ 46 ಹೇಳ್ತಾ ಇದ್ದೀನಿ.
46,000 ರೂಪಾಯಿ ಹೇಳ್ತಾರೆ. ಅಲ್ಲಿ ಮಾಡಿದಾವ ಅಣ್ಣ?
ನೀವು ಎಂಟಲ್ಲ.
ಒಂದೊಂದಕ್ಕೆ ನಾಲ್ಕು ನಾಲ್ಕಲ್ಲು.
ಇಲ್ಲ, ಎಂಟಲ್ಲ.
ಓಕೆ, ಎಲ್ಲ ಎರಡು ಎಲ್ಲ ಓಪನ್ ಕಡೆಯಲ್ಲು.
ಓಪನ್.
ಎಂಟಲ್ಲ ಅಂತ ನೋಡ್ರಿ.
999.
ಏ ಇಲ್ಲ ಅಣ್ಣ, ಯೂಟ್ಯೂಬಿಗೆ ವಾರ ವಾರ ಹಾಕ್ತಿರ್ತೀನಿ ದುರ್ಗದ ಮಾರ್ಕೆಟ್. ಲಾಸ್ಟ್ ಏನ್ ರೇಟಿಗೆ ಮಾಡ್ಕೊಡ್ತೀಯ ಅಣ್ಣ ಬಂದ್ರೆ ಯಾರಣ್ಣ?
42 ಕಣ.
42 ಜೊತೆ.
48. 48 ಕೊಡೋದು ಇಲ್ಲಿ. ಬರಲ್ಲ ಬರಲ್ಲ.
ಏನ್ ರೇಟ್ ಗುರು? ಏನ್ ರೇಟ್ ಹೇಳ್ತಿದ್ಯಾ?
38.
38. ಎಷ್ಟಲ್ಲಿ ಮಾಡೈತೆ? ಆರಲ್ಲಾಗೈತೆ. 38,000 ರೂಪಾಯಿ ಹೇಳ್ತಾರೆ ನೋಡ್ರಿ. ಆರಲ್ಲಾಗೈತೆ. ಏನ್ ರೇಟ್ ಲಾಸ್ಟ್ ರೇಟ್ ಏನ್ ಬಿಟ್ಕೊಡ್ತೀಯ ಅಣ್ಣ?
25 ಬಂದ್ರೆ.
25ಕ್ಕೆ ಬಂದ್ರೆ ಬಿಟ್ಕೊಡ್ತಾರ ನೋಡಿ. ಅಣ್ಣ ಹೆಣ್ಮರಿನಾ? ಯಾವ ಊರು ಅಣ್ಣ ಇವು? ಪರಶುರಾಂಪುರ. ಏನ್ ರೇಟ್ ಹೇಳ್ತೀರ ಅಣ್ಣ ಹೆಣ್ಮರಿ?
9.5.
9,500 ರೂಪಾಯಿ ಹೇಳ್ತಾರೆ ನೋಡ್ರಿ. ಹೆಣ್ಮರಿ ವಿಡಿಯೋ ಮಾಡ್ರಿ ಅಂತ ಕೇಳ್ತಿದ್ರಲ್ಲ, 9,500 ರೂಪಾಯಿ ಪರಶುರಾಂಪುರ ಸೈಡ್ ಅವು. ಚೆನ್ನಾಗಿದಾವೆ ಹೆಣ್ಮರಿ.
ಇವು ಅಷ್ಟೇ ಹೆಣ್ಮರಿ ಅಣ್ಣ, ಹೆಣ್ಮರಿ ಅಣ್ಣ ಎಲ್ಲ. ಯಾವ ಊರವಣ ಇವು? ಪರಶಂಪುರನ? ಹಳ್ಳಿ. ಹಾ ಹಾ. ಅಣ್ಣ ಎಲ್ಲ ಹೆಣ್ಮರಿ ಅಣ್ಣ. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ ಹೆಣ್ಮರಿ?
ಏನಪ್ಪ?
ಏನ್ ರೇಟ್ ಅಣ್ಣ ಹೆಣ್ಮರಿ?
ಏನು ಕುರಿವು?
ಕುರಿ. ಹ್ಞೂ, ಅದೇ ಹೆಣ್ಣು.
ಹ್ಞೂ,
ಹಾ
3.5 ಹಂಗೆ.
ನೋಡ್ರಿ, 13,500 ರೂಪಾಯಿ ಹೇಳ್ತಾರೆ. ರೇಟ್ ಕೇಳಿ ರೇಟ್ ಕೇಳಿ ಅಂತ ಹೇಳ್ತಿದ್ರಲ್ಲ, 13,500 ರೂಪಾಯಿ ಹೇಳ್ತಾರೆ. ಯೂಟ್ಯೂಬಿಗೆ ಅಣ್ಣ ನೋಡ್ತಿರ್ತೀರಾ? ಹಾಂ. ಅಣ್ಣ ಹೆಣ್ಮರಿ ಏನಣ್ಣ?
ಹ್ಞೂ, ಹೆಣ್ಮರಿ.
ಏನ್ ರೇಟ್ ಹೇಳ್ತೀರಣ್ಣ ಹೆಣ್ಮರಿ?
ಇವು ಇವೆರಡು ನಾಲ್ಕು ಆದ್ರೆ 12 ಹಂಗೆ ಹೇಳ್ತೀವಿ.
12.5.
ನೋಡ್ರಿ, ನಾಲ್ಕು ಆದ್ರೆ 12,500 ರೂಪಾಯಿ.
ಹಾ, ಸಿಂಗಲ್
ಸಿಂಗಲ್ ತಗೊಂಡ್ರೆ?
13.5.
ಹಾ, ಇವೆರಡು 13.5.
ತಗೊಂಡ್ರೆ ಇವು ಎರಡು 13.5 ಹಂಗೆ ಹೇಳ್ತೀವಿ. ಅವು 10.5 ಹಂಗೆ.
ಹಾ, 10.5 ಹಂಗೆ.
ಅವು ಅಜ್ಜಿಂದ ಒಂಚೂರು ಚೆನ್ನಾಗಿ ಫೋಟೋ ತಕ್ಕ ಮೀಡಿಯಂ ಬರ್ಬೇಕು.
ಹಾ, ಬರುತ್ತೆ, ವಿಡಿಯೋ ಲಾಸ್ಟಿಗೆ ಇರುತ್ತೆ.
ಅವನ್ ನಾಲ್ಕಪ್ಪ.
17,500 ರೂಪಾಯಿ ಒಂದೊಂದು ಹೇಳ್ತಿದಾರೆ ರೇಟು. ಯಾವ ಅಲ್ಲಿ ಮಾಡಿಲ್ಲ, ಚೆನ್ನಾಗಿದಾವೆ.
ಅಲ್ಲ.
ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಣ್ಣ? 17,500 ರೂಪಾಯಿ ಬಿಟ್ರೆ ಮತ್ತೆ ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಾ
ಬನ್ನಿ ಗ್ರಾಹಕರೇ, ಒಮ್ಮೆ ಖರೀದಿಸಿ ಪರೀಕ್ಷಿಸಿ, ನಿಮಗೆ
ನೀಲೇ
ನೇದು ನೇದು.
ಫಲಿತಾಂಶ ಸಿಕ್ಕಿದಲ್ಲಿ.
ಅಣ್ಣ? ಏನ್ ರೇಟ್ ಅಣ್ಣ ಪಟ್ಲಿ? ಏನ್ ರೇಟ್?
ಅಣ್ಣ ಅವ್ರದ್ದು.
ಹಾ, ತಾಂಡಿದ್ದ ಏನಿದು?
ಇಲ್ಲ ತಂದಿರ ಸೇಲಿಗೆ.
ಸೇಲಿಗೆ ತಂದಿರೋದು.
ಯಾರಿಗೆ ಫೋಟೋ ಹೊಡ್ದು ತೋರ್ಸ, 15 ಗಮ್ಮತ್ ತೋರ್ಸ.
ಏ ಇಲ್ವಾ, ವಿಡಿಯೋ ಮಾಡ್ತೀಯ ಅಣ್ಣ? ಯಾವ ಚಾನಲ್?
Chandravalli Express.
ನಾವು ಗಬ್ಬನ್ ವಿಡಿಯೋ ಮಾಡ್ತೀಯ ನೀನು? ಇಲ್ಲಿ ನಾನು ನಿಂತ
ಏನಣ್ಣ ಮಾಹಿತಿ ಕೊಡ್ತೇನೆ, ಏನ್ ಬೇಕು ನೀಟ್?
ಏನಿಲ್ಲ, ರೇಟ್ ಎಷ್ಟು ಅಂತ ಕೇಳಿದೆ.
ಅಣ್ಣ ಇದನ್ನ 25,000 ಹೇಳ್ತಾರೆ.
25,000 ರೂಪಾಯಿ ಹೇಳ್ತಿದಾರ. ಹಾ, ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ಬೋದು? ಹಾ ಹಾ ಹಾ, ಬಹಳ ಚೆನ್ನಾಗೈತೆ. ಹಾ ಹಾ, ಎಷ್ಟಲ್ಲಿ ಮಾಡೈತಣ್ಣ?
ಅಲ್ಲ ಕಡೆಯಲ್ಲ
ಕಡೆಯಲ್ಲ ಎಂಟಲ್ಲಿ ಓಪನ್.
ಓಪನ್ ಓಪನ್ ಎಂಟಲ್ಲ.
ಹ್ಮ್,
ಬೇಕಾ?
ಇಲ್ಲ ಕೇಳಿದೆ ಯೂಟ್ಯೂಬಿಗೆ. ಏನಪ್ಪಿ, ಏನ್ ರೇಟ್ ಅಪ್ಪಿ ಟಗರು?
20,000 ಹೇಳ್ತೀವಿ.
20,000?
20,000.
20,000. ತಾಂಡಿದ್ದ ಕೊಡೋದ?
ಕೊಡೋದು.
ಕೊಡೋದು. ಲಾಸ್ಟ್ ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀಯಾ? ಒಂದ್ 19 ಹಂಗಾದ್ರೆ ಬಿಟ್ಕೊಡ್ತೀಯಾ?
ಅಣ್ಣ ಹೆಣ್ಮರಿ ಅಣ್ಣ ಇವು ಏನ್ ರೇಟ್ ಹೇಳ್ತೀಯ ಅಣ್ಣ ಹೆಣ್ಮರಿ? 8-8 ಸಾವಿರ. ಹಾ ಹಾ, ಹೆಣ್ಮರಿ 8-8 ಸಾವಿರ ಹೇಳ್ತಿದಾರೆ ನೋಡಿ. ಏನ್ ರೇಟ್ ಅಣ್ಣ ಮೇಕೆ ಯಜಮಾನ್ರೆ? ಏನ್ ರೇಟ್ ರೀ ಎರಡು ಪಟ್ಲಿ?
ಇವ
ಹಾ,
31.5 ಕೊಡೋಣ.
31.5. ಹಾ ಹಾ, 31,500 ರೂಪಾಯಿ.
ಇದು ಆ ಕಡೆಯಲ್ಲಿಗೆ ಹೂವು ಉದುರಿಸ್ತತೆ.
ಉದ್ರ ಎಂಟಲ್ಲಿ ಒಂದು ಇದು ಇನ್ನ ಅಲ್ಲಿ ಮಾಡಿಲ್ಲ.
ಇದನ್ನ ಅಲ್ಲಿ ಮಾಡಿಲ್ಲ.
ನೋಡ್ರಿ, ಇದು ಕಡೆಯಲ್ಲಿ ಎಂಟಲ್ಲಿಗೆ ಅಲ್ಲಿ ಉದುರಿಸ್ತಾ ಐತಂತೆ.
ಹಾ. ಎರಡನ.